ಪ್ರಿಯ ಸ್ನೇಹಿತರೆ, ವಿಜಯಸಿರಿಗೆ ಸ್ವಾಗತ. ನಾನು ಮಂಜುನಾಥ್ ಯಲ್ಲಾಪುರದ. ತಮ್ಮೂರಿನ ಆರಾಧ್ಯ ದೈವ ಶಕ್ತಿ ದೇವತೆಯ ಜಾತ್ರೋತ್ಸವಕ್ಕಾಗಿ ಇಡೀ ಊರೆಂಬ ಊರೇ ಸಿಂಗಾರಗೊಂಡಿದೆ. ಪ್ರತಿ ಮನೆ ಮನಗಳಲ್ಲಿ ಸಂತಸ, ಸಂಭ್ರಮ, ಸಡಗರದ ಸುಪ್ರಭಾತ ಝೇಂಕರಿಸುತ್ತಿದೆ. ಅಚ್ಚರಿಯ ಸಂಗತಿ ಎಂದರೆ ಈ ಶಕ್ತಿ ಸ್ವರೂಪಿಣಿಯ ಜಾತ್ರೆಯ ಆಚರಣೆಗಾಗಿ ಇಡೀ ಗ್ರಾಮಸ್ಥರು ಎರಡು ದಿನಗಳ ಕಾಲ ಒಂದೆರಡು ಕಿಲೋಮೀಟರ್ ಅಂತರದಲ್ಲಿರುವ ಅರಣ್ಯ ಪ್ರದೇಶದ ದೇವಿಯ ಸನ್ನಿಧಿಗೆ ಗುಳೆ ಹೊರ ಹೊರಡುತ್ತಾರೆ. ಯಾವ ಮನೆಗಳಲ್ಲಿಯೂ ಒಂದು ನರಪಿಳ್ಳೆಯೂ ಇರುವುದಿಲ್ಲ. ಹೀಗೆ ಗುಳೆ ಹೋಗಿ ದೇವಿಯ ಜಾತ್ರೆಯಲ್ಲಿ ಭಕ್ತಿಯ ಪರಾಕಾಷ್ಠೆಯಲ್ಲಿ ಮೈಮರೆಯುತ್ತಾರೆ. ವಿಸ್ಮಯದ ಸಂಗತಿ ಎಂದರೆ ಜಾತ್ರೆಯ ಹಿನ್ನೆಲೆಯಲ್ಲಿ ಗುಳೆ ಹೋಗುವ ಇಲ್ಲಿನ ಜನ ತಮ್ಮ ಮನೆಯ ಬಾಗಿಲಿಗೆ ಬೀಗ ಹಾಕುವುದಿಲ್ಲ. ತುಂಬಿದ ಚೊಂಬು ಕಟ್ಟೆಯ ಮೇಲಿಟ್ಟು ಅದಕ್ಕೊಂದು ಪೂಜೆ ಸಲ್ಲಿಸಿ ಹೋಗುತ್ತಾರೆ. ವಿಚಿತ್ರ ಎಂದರೆ ದೇವಿಯ ಜಾತ್ರೆ ಮುಗಿಸಿ ವಾಪಸ್ ಮನೆಗೆ ಬರುವವರೆಗೂ ಕಳ್ಳಕಾಕರು ಮನೆಯ ಅಂಗಳ ತುಳಿಯುವುದಿಲ್ಲ ಎಂಬುದು ಇಲ್ಲಿನ ಜನರಲ್ಲಿ ಮನೆ ಮಾಡಿರುವ ನಂಬಿಕೆ. ಅದು ಯಾವ ದೇವಿಯ ಜಾತ್ರೆ, ಯಾವ ಊರಿನ ವಿಸ್ಮಯದ ಸಂಗತಿ ಅಂತೀರಾ? ಹಾಗಾದರೆ ಈ ಸ್ಟೋರಿ ನೋಡಿ. ಅದಕ್ಕಿಂತ ಮುಂಚೆ ತಾವಿನ್ನೂ ವಿಜಯಸಿರಿ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ವಿಡಿಯೋ ಕೆಳಗೆ ಕಾಣಿಸುವ ಸಬ್ಸ್ಕ್ರೈಬರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಗಿದ್ದರೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ರೂಪದಲ್ಲಿ ನಮಗೆ ಸಲ್ಲಿಸಿ. ಹಾಗೆಯೇ ಇದಕ್ಕೊಂದು ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ತಮ್ಮ ಈ ಬೆಂಬಲವೇ ವಿಜಯಸಿರಿಯ ಹೊಸತನಕ್ಕೆ ಸ್ಫೂರ್ತಿ, ಪ್ರೇರಣೆ ಎಂಬ ಆಶಯ ನಮ್ಮದು. ಬನ್ನಿ ಸ್ನೇಹಿತರೆ, ಈಗ ಆ ಶಕ್ತಿ ದೇವತೆಯ ಕುರಿತ ಸ್ಟೋರಿ ನೋಡೋಣ. ಹೌದು ಗೆಳೆಯರೇ, ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಹುಲಿಕಟ್ಟೆ ಗ್ರಾಮ ತಮ್ಮೂರಿನ ಶಕ್ತಿ ದೇವತೆ ಗುಳೇದ ಲಕ್ಕಮ್ಮದೇವಿ ಜಾತ್ರೆಯ ಹಿನ್ನೆಲೆಯಲ್ಲಿ ಮದುವಣಗಿತ್ತಿಯಂತೆ ಸಿಂಗಾರಗೊಂಡಿದೆ. ಪ್ರತಿ ಮನೆಯೂ ಸುಣ್ಣ ಬಣ್ಣಗಳಿಂದ ಅಲಂಕಾರಗೊಂಡು ಕಂಗೊಳಿಸುತ್ತಿವೆ. ಊರಿನ ಪ್ರತಿ ಬೀದಿಗಳ ಉಭಯ ಬದಿಗಳಲ್ಲಿಯೂ ಸಾಲು ಸಾಲು ಬಣ್ಣ ಬಣ್ಣದ ನವನವೀನ ವಿದ್ಯುತ್ ದೀಪಗಳು ಝಗಮಗಿಸುವ ಮೂಲಕ ನೋಡುಗರ ಕಣ್ಮನ ಸೆಳೆಯುತ್ತಿವೆ. ಜನವರಿ ಏಳನೇ ತಾರೀಕು ಮಂಗಳವಾರದಿಂದ ಆರಂಭವಾಗುವ ಜಾತ್ರೆ ಒಂಬತ್ತನೇ ತಾರೀಕಿಗೆ ಸಂಪನ್ನವಾಗಲಿದೆ. ಸುಮಾರು ನಾಲ್ಕಾರು ಶತಮಾನಗಳ ಹಿಂದೆ ಗ್ರಾಮದಲ್ಲಿ ಸಂಭವಿಸಿದ ಭೀಕರ ಬರಗಾಲದಂಥ ಪ್ರಕೃತಿ ವಿಕೋಪ, ಕಾಲರ, ಪ್ಲೇಗ್ನಂಥ ಮಾರಕ ಕಾಯಿಲೆಗಳು ಗ್ರಾಮಸ್ಥರಲ್ಲಿ ತಲ್ಲಣಗಳನ್ನು ಸೃಷ್ಟಿಸಿದ್ದವು. ಸಂಕಷ್ಟದ ಸುಳಿಯಲ್ಲಿ ಸಿಲುಕಿದ ಗ್ರಾಮಸ್ಥರು ಅಂದು ಊರನ್ನೇ ತೊರೆಯುವ ಆಲೋಚನೆಯಲ್ಲಿ ಮುಳುಗೇಳುತ್ತಿದ್ದರು. ಜನ ಅನುಭವಿಸುತ್ತಿದ್ದ ಸಂಕಷ್ಟ, ಆತಂಕ, ನೋವುಗಳ ತಲ್ಲಣಗಳನ್ನು ಸೂಕ್ಷ್ಮವಾಗಿ ಗಮನಿಸಿದ ಗೊರವಪ್ಪನೊಬ್ಬ ಊರ ವಲಯದ ಊರ ಹೊರವಲಯದ ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಇಂತಹ ಸ್ಥಳದಲ್ಲಿ ಒಂದು ಅದ್ಭುತವಾದ ಶಕ್ತಿ ಸ್ವರೂಪಿಣಿ ಪವಾಡಿಸಿದ್ದಾಳೆ. ಆಕೆಗೆ ಶ್ರದ್ಧಾಭಕ್ತಿಯಿಂದ ನಡೆದುಕೊಂಡರೆ ಗ್ರಾಮಕ್ಕೆ ಆವರಿಸಿಕೊಂಡಿರುವ ಸಂಕಷ್ಟಗಳೆಲ್ಲವೂ ವಿಮೋಚನೆಗೊಂಡು ಸಮೃದ್ಧ ಬದುಕು ಗ್ರಾಮಕ್ಕೆ ಆವರಿಸಿಕೊಳ್ಳುತ್ತದೆ ಎಂದು ಭವಿಷ್ಯ ನುಡಿದಿದ್ದನಂತೆ. ಗೊರವನ ಭವಿಷ್ಯದಂತೆ ಗ್ರಾಮಸ್ಥರು ಅಂದಿನಿಂದಲೇ ಊರಿಗೆ ಹೊಂದಿಕೊಂಡಿರುವ ಸಮೀಪದ ಅರಣ್ಯ ಪ್ರದೇಶದಲ್ಲಿ ಪವಾಡಿಸಿರುವ ಗುಳೇದ ಲಕ್ಕಮ್ಮ ದೇವಿಗೆ ನಡೆದುಕೊಳ್ಳಲು ಆರಂಭಿಸಿದರಂತೆ. ಕಾಕತಾಳೀಯ ಎಂಬಂತೆ ಮಳೆ ಬೆಳೆ ಸಮೃದ್ಧಿಯಾಗಿ ಹರಿಯುವ ಮೂಲಕ ಗ್ರಾಮದಲ್ಲಿ ನೆಮ್ಮದಿಯ ಬದುಕಿನ ಬೆಳಕು ಆವರಿಸಿಕೊಳ್ಳಿತಂತೆ. ಊರು ತೊರೆಯುವ ಸಿದ್ಧತೆಯಲ್ಲಿದ್ದ ಗ್ರಾಮಸ್ಥರು ದೇವಿಯ ಕೃಪೆಯಿಂದ ಸಕಲ ಸಮೃದ್ಧಿ ಪಡೆದುಕೊಂಡ ಹಿನ್ನೆಲೆಯಲ್ಲಿ ಪ್ರತಿ ಎರಡು ವರ್ಷಕ್ಕೊಮ್ಮೆ ದೇವಿಯ ಜಾತ್ರೆಯನ್ನ ಆಚರಿಸುವ ಪರಿಪಾಠವನ್ನು ಪರಿಪಾಲಿಸುತ್ತಲೇ ಬಂದಿದ್ದಾರೆ. ಇಡೀ ಗ್ರಾಮಸ್ಥರು ಎರಡು ದಿನಗಳ ಮಟ್ಟಿಗೆ ಗ್ರಾಮದಿಂದ ಗುಳೆ ಹೊರಟು ಗುಳೇದ ಲಕ್ಕಮ್ಮ ದೇವಿ ಸನ್ನಿಧಿಯಲ್ಲಿ ಬೀಡು ಬಿಡುತ್ತಾರೆ. ಈಗ ಕಾಲಮಾನವೂ ಸ್ವಲ್ಪ ಬದಲಾಗಿದೆ. ಸ್ವಲ್ಪ ಪ್ರಮಾಣದ ಜನ ಊರಲ್ಲಿಯೇ ಉಳಿಯುತ್ತಾರೆ. ಬಹುತೇಕರು ದೇವಿಯ ಸನ್ನಿಧಿಯಲ್ಲಿ ಸಮಾಗಮವಾಗುತ್ತಾರೆ ಎನ್ನುತ್ತಾರೆ ಗ್ರಾಮದ ಹಿರಿಕರು. ವಿಸ್ಮಯದ ಸಂಗತಿ ಎಂದರೆ ಗ್ರಾಮವನ್ನ ತೊರೆದು ಜಾತ್ರೆಗೆ ಹೊರಡುವ ಮುನ್ನ ಯಾರೂ ತಮ್ಮ ಮನೆಯ ಬಾಗಿಲಿಗೆ ಬೀಗ ಹಾಕುವುದಿಲ್ಲ. ಕಟ್ಟೆಯ ಮೇಲೆ ತುಂಬಿದ ಚೊಂಬು ಇಟ್ಟು ಅದಕ್ಕೆ ಒಂದೆರಡು ಹೂವಿನ ಕಡ್ಡಿಯಿಂದ ಬೆಳಗಿ ಕದವನ್ನ ಮುಂದಿಟ್ಟುಕೊಂಡು ಹೋಗುತ್ತಾರೆ. ಎರಡು ದಿನಗಳ ಕಾಲ ಗ್ರಾಮಸ್ಥರು ಜಾತ್ರೆಯಲ್ಲಿ ಮೈಮರೆತರೂ ಕಳ್ಳಕಾಕರು ಮನೆಯ ಅಂಗಳ ತುಳಿಯುವುದಿಲ್ಲ ಎಂಬ ನಂಬಿಕೆ ಇಲ್ಲಿನ ಗ್ರಾಮಸ್ಥರಲ್ಲಿ ಮನೆ ಮಾಡಿದೆ. ಆರಂಭದಲ್ಲಿ ಸಣ್ಣದಾಗಿ ಆರಂಭವಾದ ಜಾತ್ರೆ ಇಂದು ಸುತ್ತಲಿನ ನಾಲ್ಕಾರು ಜಿಲ್ಲೆಗಳ ಲಕ್ಷಾಂತರ ಭಕ್ತರ ಶ್ರದ್ಧಾಭಕ್ತಿಯ ಆಚರಣೆಯ ಕೇಂದ್ರ ಬಿಂದುವಾಗಿದೆ. ಜಾತ್ರೆ ನಡೆಯುವ ವರ್ಷ ಗ್ರಾಮದಲ್ಲಿ ಸಮೃದ್ಧ ಮಳೆ ಬೆಳೆಯಾಗುತ್ತದೆ ಎಂಬ ಪ್ರತೀತಿ ಈಗಲೂ ಸಾಕ್ಷೀಕರಿಸುತ್ತಲೇ ನಡೆದು ಬಂದಿದೆ. ಈ ವರ್ಷವೂ ಸಮೃದ್ಧವಾಗಿ ಸುರಿದ ವರ್ಷಧಾರೆಯಿಂದಾಗಿ ರೈತಾಪಿ ಕುಟುಂಬದಲ್ಲಿ ಸಂತಸ ಮನೆ ಮಾಡಿದೆ. ಇನ್ನೊಂದು ವಿಶೇಷ ಎಂದರೆ ಬುಡಕಟ್ಟು ಸಮುದಾಯದ ಸೇರಿದಂತೆ ಬಹುಪಾಲು ಭಕ್ತರು ಶೋಷಿತ ಸಮುದಾಯಕ್ಕೆ ಸೇರಿದವರು ಎಂಬುದು ಗಮನಾರ್ಹ ಸಂಗತಿ. ಇಷ್ಟಾರ್ಥ ಸಿದ್ಧಿಗಾಗಿ ಒಂಬತ್ತು ದಿನಗಳ ಕಾಲ ಕಠಿಣ ವ್ರತದ ಮೂಲಕ ನಿಷ್ಕಲ್ಮಶ ಭಕ್ತಿಯಿಂದ ಗೋಧಿ ಸಸಿಗಳನ್ನು ಬಿದಿರಿನ ಬುಟ್ಟಿಗಳಲ್ಲಿ ಬೆಳೆಸಿ ಬಣ್ಣ ಬಣ್ಣದ ಕಾಗದದಿಂದ ಬುಟ್ಟಿಯನ್ನು ಅಲಂಕರಿಸಿ ತಮ್ಮದೇ ಶೈಲಿಗಳಲ್ಲಿ ಭಕ್ತಿಯ ಹಾಡುಗಳನ್ನು ಹಾಡುವ ಮೂಲಕ ಬಂಜಾರ ಸಮುದಾಯದ ಯುವತಿಯರು ಆ ಗೋಧಿ ಸಸಿಗಳನ್ನು ದೇವಿಗೆ ಸಮರ್ಪಿಸುವುದು ಇನ್ನೊಂದು ಜಾತ್ರೆಯ ಆಕರ್ಷಣೆ.
ಇದೇ ಜನವರಿ ಏಳನೇ ತಾರೀಕು ಅಂದರೆ ಜಾತ್ರೆಯ ಆರಂಭದ ದಿನ ರಾತ್ರಿ ಹತ್ತು ಗಂಟೆಗೆ ಗ್ರಾಮದ ದೇವಸ್ಥಾನದಿಂದ ಪ್ರಮುಖ ಬೀದಿಗಳಲ್ಲಿ ಶಹನಾಯಿ, ಜಾಂಜುಮೇಳ, ಡಳ್ಳು ಕುಣಿತ, ಸಮಾಳ ಸೇರಿದಂತೆ ಸಕಲ ವಾದ್ಯವೃಂದಗಳ ಭರ್ಜರಿ ಮೆರವಣಿಗೆಯೊಂದಿಗೆ ದೇವಿ ಊರ ಹೊರಗಿನ ಕೆರೆಗೆ ತಲುಪಲಿದ್ದಾಳೆ. ಅಲ್ಲಿ ಗಂಗೆ ಪೂಜೆ ನೆರವೇರಿಸಿಕೊಂಡು ಮೆರವಣಿಗೆಯೊಂದಿಗೆ ಪುನಃ ಊರ ಹೆಬ್ಬಾಗಿಲನ್ನು ಪ್ರವೇಶಿಸುವ ಮೂಲಕ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ದೇವಿಯ ಮೂಲಸ್ಥಾನ ಸಮೀಪದಲ್ಲಿರುವ ಅರಣ್ಯ ಪ್ರದೇಶಕ್ಕೆ ತೆರಳುತ್ತಾಳೆ. ಜೊತೆಗೆ ಆಕಾಶದಲ್ಲಿ ಚಿತ್ತಾರ ಮೂಡಿಸುವ ಆಕರ್ಷಕ ಪಟಾಕಿಗಳ ಸದ್ದು, ಮುಗಿಲೆತ್ತರಕ್ಕೆ ಸುಯಿಗುಟ್ಟುವ ಬಾಣಗಳ ಕಣ್ಮನ ಸೆಳೆತ, ಮದ್ದುಗಳ ಸದ್ದು ಸುತ್ತಲಿನ ಹತ್ತಾರು ಗ್ರಾಮಗಳಲ್ಲಿ ಮೊಳಗಲಿದೆ. ಹೀಗೆ ಭವ್ಯವಾದ ಮೆರವಣಿಗೆಯ ಮೂಲಕ ಹಾದು ಮೂಲ ಸ್ಥಾನದಲ್ಲಿ ಬುಧವಾರ ಬೆಳಗಿನ ಜಾವ ದೇವಿ ಪ್ರತಿಷ್ಠಾಪನೆಗೊಳ್ಳುತ್ತಾಳೆ. ನೆರೆದ ಸಹಸ್ರಾರು ಭಕ್ತರು ಗುಳೇದ ಲಕ್ಕಮ್ಮ ದೇವಿ ನಿನ್ನ ಆಲಯಕ್ಕೆ ಹುದೋ ಹುದೋ ಎಂದು ಹರ್ಷೋದ್ಗಾರ ಮುಗಿಲು ಮುಟ್ಟುವಂತೆ ಜೈಕಾರ ಹಾಕುತ್ತಾರೆ. ಅಲ್ಲಿಂದ ಶುಕ್ರವಾರದವರೆಗೂ ವಿವಿಧ ಧಾರ್ಮಿಕ ಪೂಜಾ ಕೈಂಕರ್ಯಗಳು ನಿತ್ಯವೂ ನಡೆಯಲಿವೆ. ಜೊತೆಗೆ ಭಕ್ತರ ಪೂಜೆ ಪುನಸ್ಕಾರ ಹರಕೆ ಸೇವೆಗಳು ನಡೆಯಲಿವೆ ಎಂದು ಮಾಹಿತಿ ನೀಡುತ್ತಾರೆ ಗ್ರಾಮ ಪಂಚಾಯಿತಿ ಸದಸ್ಯ ದುಷ್ಯಂತ್. ಜಾತ್ರೆಯ ಪೂರ್ವಸಿದ್ಧತೆ ಕುರಿತಂತೆ ಗುಳೇದ ಲಕ್ಕಮ್ಮದೇವಿ ದೇವಸ್ಥಾನದ ಅಭಿವೃದ್ಧಿ ಸಮಿತಿಯ ಕಾರ್ಯದರ್ಶಿ, ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯ ಎಚ್ ಚಂದ್ರಪ್ಪ ಹಾಗೂ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯ ತಳವಾರ ಹೊಳೆಯಪ್ಪ ಅವರು ಮಾಹಿತಿ ನೀಡಿ.
ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತೈದರ ಈ ವರ್ಷದ ಪ್ರಥಮ ಜಾತ್ರೆ ಹುಲಿಕಟ್ಟಿ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹುಲಿಕಟ್ಟಿ ಗ್ರಾಮದ ಶ್ರೀ ಗುಳೇದಲಕ್ಕಮ್ಮ ದೇವಿ ಜಾತ್ರೆಯು ದಿನಾಂಕ ಏಳು ಮತ್ತು ಒಂಬತ್ತರವರೆಗೆ ವಿಶೇಷವಾಗಿ ನಡೆಯಲಿದ್ದು, ಈ ಜಾತ್ರೆಯ ಬರುವ ಭಕ್ತಾದಿಗಳಿಗೆ ಸರ್ವ ರೀತಿಯ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸ ಒದಗಿಸಲು ಹರಪನಹಳ್ಳಿ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಶ್ರೀ ಗುಳೇದಲಕ್ಕಮ್ಮ ದೇವಸ್ಥಾನ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಲತಾ ಮಲ್ಲಿಕಾರ್ಜುನ್ ಅವರು ವಿಶೇಷವಾಗಿ ಸುಮಾರು ಎರಡು ಇಂದ ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ, ಕುಡಿಯುವ ನೀರು, ವಿದ್ಯುತ್ ದೀಪ ಈ ಅನೇಕ ಕೆಲಸಗಳನ್ನು ಮಾಡಿರ್ತಾರೆ. ಏಕೆಂದರೆ ಅವರು ಈ ಸಮಿತಿ ಅಧ್ಯಕ್ಷರಾಗಿರೋದ್ರಿಂದ ಭಕ್ತಾದಿಗಳಿಗೆ ಯಾವ ರೀತಿ ತೊಂದರೆ ಆಗಬಾರ್ದು ಅಂತಂದೇಳಿ ಜಾತ್ರೆಯ ಇಲ್ಲಿ ಅನೇಕ ಜಿಲ್ಲೆಗಳಿಂದ ತಾಲೂಕುಗಳಿಂದ ಬರ್ತಕ್ಕಂಥ ಭಕ್ತರಿಗೆ ಯಾವುದೇ ರೀತಿಯ ಕೊರತೆ ಉಂಟಾಗಬಾರ್ದು ಅಂತಂದೇಳಿ ವಿಶೇಷವಾಗಿ ಪೊಲೀಸ್ ಭದ್ರತೆ, ಆರೋಗ್ಯ, ಅನೇಕ ರೀತಿಯ ಸೌಲಭ್ಯಗಳನ್ನು ಒದಗಿಸ್ತಾರೆ. ಆಮೇಲೆ ವಿಶೇಷವಾಗಿ ಈ ಜಾತ್ರೆಯಲ್ಲಿ ಪ ಪೂಜೆಯನ್ನು ಎಲ್ಲರಿಗೂ ಸಿಗ್ಬೇಕನ್ನೋ ಉದ್ದೇಶದಿಂದ ಸುತ್ತಲೂ ಬರ್ತಕ್ಕಂಥ ಭಕ್ತರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತಂದೇಳಿ ವಿಶೇಷ ಸಾಲಿನ ವ್ಯವಸ್ಥೆ ಮಾಡಿ ಎಲ್ಲರಿಗೂ ದರ್ಶನ ಕೊಡ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡಾರೆ. ಅದೇ ರೀತಿ ಜಾತ್ರೆಯನ್ನು ಯಾವುದೇ ರೀತಿ ಅಹಿತಕರ ಘಟನೆ ಆಗದಂತೆ ಭಕ್ತಾದಿಗಳು ಕೂಡ ತಾವೆಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಬಂದು ಭಾಗವಹಿಸಿ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಧನ್ಯವಾದಗಳು.
ಈ ಜಾತ್ರೆ ವಿಶೇಷತೆ ಏನಪ್ಪ ಅಂದ್ರೆ, ಬೆಳಗ್ಗೆ ಹತ್ತು ಮಂಗಳವಾರ ಬೆಳಗ್ಗೆ ರಾತ್ರಿ ವಿಧಿವಿಧಾನದ ಪ್ರಕಾರ ರಾತ್ರಿ ಹತ್ತು ಗಂಟೆಯಿಂದ ವಿಜೃಂಭಣೆಯಿಂದ ಒಳಗೆ ಹೋಗಿ ಹೊಳಿ ಪೂಜೆಯನ್ನು ಮುಗಿಸಿಕೊಂಡು ಕಾಡಿನಲ್ಲಿರುವ ದೇವಸ್ಥಾನಕ್ಕೆ ದೇವರು ತಲುಪ್ತದೆ ಮೆರವಣಿಗೆ ಮೂಲಕ. ಅದೇ ರೀತಿ ಮತ್ತು ಗುರುವಾರ, ಬುಧವಾರ ಮತ್ತು ಗುರುವಾರ ಮೂರು ದಿನ ಇಲ್ಲಿದ್ದು ಮತ್ತು ಗುರುವಾರ ದಿನ ಸಾಯಂಕಾಲ ಸಂಜೆ ಆರು ಗಂಟೆಗೆ ಮತ್ತೆ ದೇವಿ ಗುಡಿಗೆ ಸೇರ್ತದೆ. ಇದ್ರ ಪದ್ಧತಿ ಏನಪ್ಪ ಅಂದ್ರೆ ನಮ್ಮ ಹಿರಿಯರು ಮಾಡ್ಕೊಂತ ಬಂದದ್ದು ನಮ್ಮದು ಗುಳೆ ಹೋಗುವ ಜಾತ್ರೆ. ಈ ಗುಳೆ ಹೋಗುವ ಜಾತ್ರೆ ಪ್ರತಿಯೊಂದು ಜಾತಿ ಮತ ಅನ್ನದೆ ಎಲ್ಲ ಜಾತಿ ಜನಾಂಗದವರು ಇಲ್ಲಿ ಬಂದು ಗುಡ್ಲ ಹಾಕ್ಕೊಂಡು ಇಲ್ಲೇ ನಾವು ಮೂರು ದಿನದ ಕಂಡ್ಲೆ ವಾಸವಾಗಿರ್ತೀವಿ. ಈಗ ಸ್ವಲ್ಪ ಕಾಲ ಬದಲಾವಣೆ ಆದಂತೆ ಕೆಲವೊಂದು ಜನ ಮಾತ್ರ ಬ್ಯಾಟಿ ಮಾಡಿದವ್ರು ಮಾತ್ರ ಊರಲ್ಲಿರ್ತಾರೆ. ಇನ್ನು ಉಳ್ಕ್ಯಾರ ನಾವು ಬ್ಯಾಟಿ ಮಾಡೋರೆಲ್ಲ ಜಾತ್ರೆಯಲ್ಲೇ ಇದ್ದು ಮೂರು ದಿನ ನಾವು ಜಾತ್ರೆ ಮುಗಿಸ್ಕೊಡ್ತಿದ್ದೀವಿ. ಹಂಗಾಗಿ ಈಗಿರೋ ಎಮ್ ಎಲ್ ಎರು ಸಹ ಈ ಜಾತ್ರೆಗೆ ಭಾಳ ಸಹಕಾರವನ್ನು ನೀಡಿದ್ದಾರೆ. ಎರಡು ಕೋಟಿ ರೂಪಾಯಿ ಸಿ ಸಿ ರಸ್ತೆ ಮತ್ತು ದೇವಸ್ಥಾನದ ಕಾ ಹೊಸ ದೇವಸ್ಥಾನ ನೂತನವಾಗಿ ಕಟ್ಟಡ ಮಾಡಲಿಕ್ಕೆ ಸಹಕಾರ ಮಾಡಿದ್ದಾರೆ. ಯಾವ ಎಮ್ ಎಲ್ ಎರ್ ಇದ್ದರೂ ಅವರು ಜಾತ್ರೆ ಪ್ರಕಾರ ಏನಿರ್ತೈತೆ ಅದನ್ನ ಎಲ್ಲ ಮಾಡ್ಕೊತ ಬಂದಾರೆ. ಈಗೂ ಅದೇ ರೀತಿ ರೀತಿ ಆಗ್ತಿದೆ.
ಇದೇ ಇವತ್ತಿನ ವಿಜಯಸಿರಿ ವಿಶೇಷ. ಮತ್ತಷ್ಟು ಇಂಥ ವಿಭಿನ್ನ, ವಿಶಿಷ್ಟ ಹಾಗೂ ವಿಶೇಷ ವಿಸ್ಮಯಕಾರಿ ಮತ್ತು ಕುತೂಹಲಕಾರಿ ಸಂಗತಿಗಳ ಸುದ್ದಿಯೊಂದಿಗೆ ಮುಂದಿನ ಸಂಚಿಕೆಯೊಂದಿಗೆ ತಮ್ಮ ಅಂಗೈಯಲ್ಲಿರುತ್ತೇನೆ. ವಿಜಯಸಿರಿಗೆ ಸಬ್ಸ್ಕ್ರೈಬರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಮತ್ತೊಮ್ಮೆ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ಳುತ್ತೇನೆ. ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಎಂದು ವಿನಂತಿಸಿಕೊಳ್ಳುತ್ತೇನೆ.